Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, Congress ನಾಯಕಿ Lakshmi Hebbalkar ಎಷ್ಟು ಶ್ರೀಮಂತೆ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ? ತೋಟ ಗದ್ದೆ ಎಷ್ಟಿದೆ? ಚಿನ್ನಾಭರಣ ಎಷ್ಟಿದೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಬ್ಯಾಂಕ್ ಅಕೌಂಟ್ಗಳಲ್ಲಿದೆ 18 ಲಕ್ಷ ದುಡ್ಡು. ಫ್ರೆಂಡ್ಸ್, Lakshmi Hebbalkar ಮತ್ತು ಪತಿ Ravindra Hebbalkar ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ ಸುಮಾರು 18 ಲಕ್ಷ ರೂಪಾಯಿಯಷ್ಟು ಹಣ ಹೊಂದಿದ್ದಾರೆ. ವಿವಿಧ ಕಂಪನಿಗಳಲ್ಲಿ 6.5 ಕೋಟಿಯ ಷೇರು. Lakshmi Hebbalkar ಕುಟುಂಬ ವಿವಿಧ ಕಂಪನಿಗಳಲ್ಲಿ ಬರೋಬ್ಬರಿ 6.61 ಕೋಟಿ ಮೌಲ್ಯದ ಷೇರುಗಳನ್ನು ಹೊಂದಿದೆ. ಈ ಪೈಕಿ ತಮ್ಮದೇ ಕುಟುಂಬದ ಹರ್ಷ ಶುಗರ್ಸ್ ಲಿಮಿಟೆಡ್ನಲ್ಲಿ 6.43 ಕೋಟಿಯ ಷೇರು, Harsha Builders and Developers Private ಲಿಮಿಟೆಡ್ನಲ್ಲಿ 15 ಲಕ್ಷದ ಷೇರು, ಮೃಣಾಲ್ ಶುಗರ್ಸ್ನಲ್ಲಿ 1.80 ಲಕ್ಷದ ಷೇರುಗಳಿವೆ. ಬೆಲೆ ಬಾಳುವ 2 ಕಾರು, 44 ಲಕ್ಷ ದುಡ್ಡು. Lakshmi Hebbalkar ಕುಟುಂಬದ ಬಳಿ 30 ಲಕ್ಷ ಮೌಲ್ಯದ Innova Crysta ಕಾರು ಮತ್ತು 14 ಲಕ್ಷ ಮೌಲ್ಯದ Kia Sonet ಕಾರುಗಳಿವೆ. 2 ಕಾರುಗಳ ಒಟ್ಟು ಮೌಲ್ಯ 44 ಲಕ್ಷ ಆಗುತ್ತೆ. 3/4 ಕೆಜಿ ಚಿನ್ನ, 2.75 ಕೆಜಿಯಷ್ಟು ಬೆಳ್ಳಿ. Lakshmi Hebbalkar ಕುಟುಂಬದ ಬಳಿ 3/4 ಕೆಜಿಯಷ್ಟು ಬಂಗಾರ ಇದೆ. ಇದರ ಮೌಲ್ಯ 33 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ 2.75 ಕೆಜಿಯಷ್ಟು ಬೆಳ್ಳಿ ವಸ್ತುಗಳಿವೆ. ಇವುಗಳ ಮೌಲ್ಯ 1.10 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಕೊಟ್ಟಿದ್ದಾರೆ 3.36 ಕೋಟಿ ಸಾಲ ಅಥವಾ ಅಡ್ವಾನ್ಸ್. Lakshmi Hebbalkar ಕುಟುಂಬ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ 3.36 ಕೋಟಿ ರೂಪಾಯಿ ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದೆ. ಈ ಪೈಕಿ ಹರ್ಷ ಶುಗರ್ಸ್ಗೆ ಕೊಟ್ಟಿರೋ 1.90 ಕೋಟಿ ಸಾಲ, ಮೃಣಾಲ್ ಶುಗರ್ಸ್ಗೆ ಕೊಟ್ಟಿರೋ 1.08 ಕೋಟಿ ಸಾಲ, ಮಗ ಮೃಣಾಲ್ ಹೆಬ್ಬಾಳ್ಕರ್ಗೆ ಕೊಟ್ಟಿರೋ 30 ಲಕ್ಷ ಸಾಲಗಳು ಸೇರಿವೆ. Belagavi ಯಲ್ಲಿದೆ 24 ಎಕರೆ ಕೃಷಿ ಜಮೀನು. Lakshmi Hebbalkar ಮತ್ತು ಪತಿ Ravindra Hebbalkar Belagavi ಜಿಲ್ಲೆಯ ವಿವಿಧ ಕಡೆ ಒಟ್ಟು 24 ಎಕರೆ ಕೃಷಿ ಜಮೀನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 53 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. Belagavi ಯಲ್ಲಿ 2 ಮನೆ, 1.5 ಕೋಟಿ ಬೆಲೆ. Lakshmi Hebbalkar Belagavi ಯಲ್ಲಿ 2 ಮನೆಗಳನ್ನ ಹೊಂದಿದ್ದಾರೆ. ಒಂದು ಮನೆ 77 ಲಕ್ಷ ಬೆಲೆ ಬಾಳುತ್ತೆ, ಮತ್ತೊಂದು ಮನೆ 75 ಲಕ್ಷ ಬೆಲೆ ಬಾಳುತ್ತೆ. 2 ಮನೆಗಳ ಒಟ್ಟು ಮೌಲ್ಯ ಬರೋಬ್ಬರಿ 1.5 ಕೋಟಿ ರೂಪಾಯಿ. ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? Lakshmi Hebbalkar ಮತ್ತು ಗಂಡ Ravindra Hebbalkar ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ 13 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಈಗ 13 ಕೋಟಿ ಆಸ್ತಿ ಹೊಂದಿರೋ Lakshmi Hebbalkar ಕುಟುಂಬದ ಬಳಿ 2013ರಲ್ಲಿ ಇದ್ದಿದ್ದು 8 ಕೋಟಿ ಆಸ್ತಿ. 2018ರಲ್ಲಿ ಅದು ಬರೋಬ್ಬರಿ 28 ಕೋಟಿಗೆ ಏರಿಕೆ ಕಾಣ್ತು. ಈಗ 13 ಕೋಟಿಗೆ ಇಳಿಕೆ ಕಂಡಿದೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. Lakshmi Hebbalkar ಕುಟುಂಬ ಹತ್ತತ್ರ 7 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. ಈ ಪೈಕಿ ಸಹೋದರ ಚನ್ನರಾಜ್ ಹಟ್ಟಿಹೊಳಿಯಿಂದ ಪಡೆದ 1.75 ಕೋಟಿ ಕೈ ಸಾಲ, ಬ್ಯಾಂಕ್ನಿಂದ ಪಡೆದ 72 ಲಕ್ಷ ಮನೆ ಸಾಲ, 13 ಲಕ್ಷ ವೆಹಿಕಲ್ ಲೋನ್ ಮುಂತಾದವುಗಳು ಸೇರಿವೆ. ಒಂದು ದಿನದ ಆದಾಯ ಎಷ್ಟು, ತಿಂಗಳಿಗೆಷ್ಟು? Lakshmi Hebbalkar ವಾರ್ಷಿಕ ಆದಾಯ ಬರೋಬ್ಬರಿ 7,14,71,000 ರೂಪಾಯಿ. ಅಂದ್ರೆ ತಿಂಗಳಿಗೆ ಸರಾಸರಿ 59,55,000, ಒಂದು ದಿನಕ್ಕೆ 1,98,000. ಹೌದು, ಒಂದು ದಿನಕ್ಕೆ ಹತ್ತತ್ರ 2 ಲಕ್ಷ ರೂಪಾಯಿಯಷ್ಟು ಆದಾಯ ಬರುತ್ತೆ. ಇವರ ಗಂಡ Ravindra Hebbalkar ಆದಾಯ 0. ಸೊ ಫ್ರೆಂಡ್ಸ್, ಇದಿಷ್ಟು Lakshmi Hebbalkar ಎಷ್ಟು ಶ್ರೀಮಂತೆ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗ್ತಾ ಹೋಗಿದ್ ಹೇಗೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.